ಒಬ್ಬರನ್ನ ಸತ್ತೋಗಿ ಅಂತಂದರೆ ಅದು ಮೊದಲು ಬರೋದು ನಿನಗೇನೆ. ಒಬ್ಬರನ್ನ ತುಳಿತಿದ್ದೀರಾ ಅಂತಂದರೆ ಅದು ಮೊದಲು ಬರೋದು ನಿನಗೇನೆ. ಒಬ್ಬನಿಗೆ ಒಬ್ಬನ ಗೆಲ್ಲಬಾರ್ದು ಅಂತಂದ್ಬಿಟ್ಟು ಅವನಿಗೆ ಕಾಲ್ಗೆ ಏನೋ ಏನಾದರೂ ಅಡ್ಡ ಇಡ್ತಿದ್ದೀರಾ ಅಂತಂದರೆ ಅದು ಮೊದಲು ತಾಕೋದು ನಿಮಗೇನೆ. ನೀವು ಒಬ್ಬನಿಗೆ ಏಯ್ ನೀನು ನಿನ್ನ ಕುರುಡ ಕಾರಣ ನಿನಗೆ ದಾರಿ ತೋರಲ್ಲ ಅಂತಂದ್ಬಿಟ್ಟು ನೀನು ಅವನಿಗೆ ಏನೋ ಕೈ ಹಿಡ್ಕೊಂಡೋಗಿ ಬಾವಿ ಒಳಗಡೆ ಬೀಳ್ಸೋಣ ಅಂತ ನೋಡಿದ್ರೆ ಫಸ್ಟ್ ಬೀಳೋದು ನೀನು. ಅರ್ಥ ಆಯ್ತಾ? ಫಸ್ಟ್ ಬೀಳೋದು ನೀನು. ಸೊ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡೋಕ್ಕಾಗಲಿ ಇಲ್ಲ ಈ ಥರ ಮಾತುಗಳು ಮಾತಾಡೋದಕ್ಕಾಗಲಿ ಯಾರಿಗೂ ರೈಟ್ಸ್ ಇಲ್ಲ. ಅರ್ಥ ಆಯ್ತಾ? ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Jedi.Srinath_rider ಮಾತಾಡ್ತಾ ಇದ್ದೀನಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಏನೋ ಈ bike taxi riders ಅವ್ರ ಗೋಲ್ಡ್ನ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇರೋದು. ಆ ವಿಡಿಯೋಗೆ ಕೆಲವೊಂದು ಜನ ಕಾಮೆಂಟ್ಗಳು ಮಾಡಿದಾರಲ್ಲ, ಎಷ್ಟು ದರಿದ್ರವಾಗಿ ಮಾಡಿದ್ದಾರೆ ಅಂತಂದರೆ, ಓಕೆ ನಾನು ಅದೆಲ್ಲ ಫುಲ್ಲು ಅವರು ಸರ್ಕಾರಕ್ಕೇನೋ ಮನವಿ ಮಾಡ್ಕೊತಾ ಇದ್ದಾರೆ, ನಿಮಗೇನೋ ಮನವಿ ಮಾಡ್ಕೊತಾ ಇಲ್ಲ.
ಇದೆ, ಆದ್ರೂ ಕೂಡ.
ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇರೋದು, ಕೆಟ್ಟದಾಗಿ ಯೋಚನೆ ಮಾಡ್ಕೊಬಿಡಿ. ಅವರು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇರೋದು, ನೋಡಿ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ನಮಗೆ ಅನುಮತಿ ಕೊಡಿ, ನಮಗೆ ಮನೆಯಲ್ಲಿ ಕರೆಂಟ್ ಬಿಲ್ ಕಟ್ಟೋಕ್ಕಾಗ್ತಾ ಇಲ್ಲ, ನಮಗೆ ಊಟ ಮಾಡೋಕ್ಕಾಗ್ತಾ ಇಲ್ಲ, ನಮಗೆ ಬಾಡಿಗೆಗಳು ಕಟ್ಟೋಕ್ಕಾಗ್ತಿಲ್ಲ, ದಯವಿಟ್ಟು ನಮಗೆ ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ನಮಗೇನೋ ಒಂದು ಅನುಕೂಲತೆಗಳು ಮಾಡಿಕೊಡಿ ಅಂತಂದ್ಬಿಟ್ಟು ಅವರು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದಾರೆ. ನಿಮ್ಮ ಹತ್ರ ಅಂತೂ ಮನವಿ ಮಾಡ್ಕೊತಾ ಇಲ್ಲ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಇದನ್ನು. ನಿಮ್ಮ ಹತ್ರ ಏನಾದರೂ ಆ ಥರ ಮನವಿ ಮಾಡ್ಕೊತಾ ಇದ್ದರೆ, ನಿಮ್ಮ ಹತ್ರ ಏನಾದರೂ ಬೇಡ್ಕೊತಾ ಇದ್ದರೆ, ನಮಗೇನಾದ್ರು ದಾರಿ ಕೊಟ್ರಪ್ಪ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದರೆ ನೀವೇನಾದರೂ ಅಂದ್ಕೊಳ್ಳಿ, ಅದು ನಿಮ್ಮಿಷ್ಟ. ನಾನು ಹೇಳ್ತಾ ಇರೋದು ತಪ್ಪಾಗಿ ತಿಳ್ಕೊ ಕೆಲವೊಂದು ಜನ ಇದ್ರಿಗೂ ಕಾಮೆಂಟ್ಗಳಾಗ್ತಾರೆ. ಇವಾಗ ಸ್ವಲ್ಪ ಯೋಚನೆ ಮಾಡ್ಕೊಂಡು ಮಾತಾಡಿ. ಅವರು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ಅವರು ಸರ್ಕಾರದ ಹತ್ರ ಕೇಳ್ಕೊತಾ ಇದ್ದಾರೆ. ನಮಗೆ ಪರ್ಮಿಷನ್ ಯಾಕೆ ಕೊಡ್ತಾ ಇಲ್ಲ? ಕೇಂದ್ರ ಸರ್ಕಾರ ಅನ್ನೋದು ನಮಗೆ ಪರ್ಮಿಷನ್ ಕೊಟ್ಟಿದೆ. ಕೇಂದ್ರ ಸರ್ಕಾರ ಪರ್ಮಿಷನ್ ಕೊಟ್ಟ ಮೇಲೆ ನೀವು ಕ ನಮ್ಗೆ ಪರ್ಮಿಷನ್ ಯಾಕೆ ಕೊಡ್ತಾ ಇಲ್ಲ? ನಮ್ಮ ಕಷ್ಟ ನಿಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ನಾವು ಯಾರು ಹೊಟ್ಟೆ ಹೊಡಿತಾ ಇಲ್ಲ. ನಾವು ನಮ್ಮ ಕಷ್ಟ ಏನೋ ಬೆಂಗಳೂರಲ್ಲಿ ಬಿಸಿಲು, ಧೂಳು, ಮಳೆ, ಗಾಳಿ ಅಂತ ನೋಡ್ದಿರ ಒದ್ದಾಡಿಕೊಂಡು ಅವತ್ತು ನಮ್ಮ ಕಷ್ಟ ನಾವು ಪಡ್ತಾ ಇದ್ದರೆ, ಇವಾಗ ಬ್ಯಾನ್ ಆಯಿತು. ಓಕೆ, ರೂಲ್ಸು ರೆಗ್ಯುಲೇಷನ್ಸ್ ಏನದ್ರಿಂದನೂ ಬ್ಯಾನ್ ಆಯಿತು, ಆಗೋದಾಗಿದೆ. ಅದ್ರಗೋಸ್ಕರ ಹೋರಾಡಿ ಮತ್ತು ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಬಂದಿದೆ, ನಮ್ಮ ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ಬರಬೇಕು ಅಂತಂದ್ಬಿಟ್ಟು ಒದ್ದಾಡಿಕೊಂಡು ನಮ್ಮ bike taxi riders ಎಲ್ಲನೂ, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ಹ್ಞೂ ಇಷ್ಟೆಲ್ಲ ಜನ ಒದ್ದಾಡ್ಕೊಂಡೇನೋ ಕೇಂದ್ರ ಸರ್ಕಾರದಿಂದ ಪರ್ಮಿಷನ್ ಬಂದಿದೆಯಲ್ಲ, ನಮ್ಮ ರಾಜ್ಯ ಸರ್ಕಾರದವ್ರಿಗೆ ನಮ್ಮ ಮನವಿ ಮಾಡಿಕೊಂಡು ನಮ್ಮ ಕಷ್ಟಗಳನ್ನ ತಿಳಿಸ್ಕೊಂಡು ಏನೋ ಒಂದು ಸ್ವಲ್ಪ ನಮ್ಮ ಕಷ್ಟ ನಾವು ಪಡ್ಕೊಂಡ್ರೆ ಯಾರ ಮೇಲೂ ಆಧಾರ ಪಡ ಆಧಾರ ಪಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಅಪ್ರಾಕ್ಸಿಮೇಟ್ಲಿ ಟ್ವೆಂಟಿ ಡೇಸ್ ಮೇ ಟ್ವೆಂಟಿ ಡೇಸ್ ಆಗೋಯಿತು ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿ. ಮನೆ ರೆಂಟ್ಗಳು, ಕರೆಂಟ್ ಬಿಲ್ಗಳು ಎಲ್ಲ ಇದ್ದಾವೆ. ಬೆಂಗಳೂರಲ್ಲೇ ವಾಸ ಮಾಡ್ತಾಯಿದ್ದೀವಿ, ಇವಾಗ ನಾವು ಎಲ್ಲಿಗೆ ಹೋಗಬೇಕು, ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಸಫರ್ ಆಗ್ತಾಯಿದ್ದಾರೆ ರೈಡರ್ಸು. ಸೊ ನಾನು ಅವ್ರಿಗೆ ಕೇಳ್ತಾ ಇರೋದು, ಓಕೆ, ಅವ್ರ ಕಷ್ಟನ ಅವರು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದಾರೆ. ಫಸ್ಟ್ ಆಫ್ ಆಲ್ ಇದು ಮಾತ್ರ ಗಮನಕ್ಕಿಟ್ಕೊಳ್ಳಿ, ಅವ್ರ ಕಷ್ಟನ ಸರ್ಕಾರಕ್ಕೆ ತಿಳಿಸೋದಕ್ಕೆ ಅವರು ಕಷ್ಟಪಡ್ತಾ ಇದ್ದಾರೆ. ಓಕೆ, ನಿಮ್ಮ ಕೈಯಲ್ಲಾದರೆ ಸಪೋರ್ಟ್ ಮಾಡಿ, ಇಲ್ಲ ಅದು ಸ ಅದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರದಿಂದ ಯಾವಾಗ ಬಿಡುಗಡೆ ಆಗುತ್ತೋ ಅವಾಗ ಬಿಡುಗಡೆ ಆಗುತ್ತೆ, ಆಯಿತಾ? ನಿಮ್ಮನ್ನು ಯಾರೂ ಕೇಳಲಿಲ್ಲ. ಫಸ್ಟ್ ಆಫ್ ಆಲ್ ಇದು ಮತ್ತೆ ಪುನಃ ಪುನಃ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದ್ರಿಗೂ ಏನೋ ಒಂದು ಕಾಮೆಂಟ್ ಹಾಕ್ತೀರಾ. ನಾನು ಹೇಳ್ತಾ ಇರೋದು, ನಿಮಗೆ ಯಾರು ಬಂದುಬಿಟ್ಟು ಅಯ್ಯೋ ನೀವು ಹೋರಾಡಬೇಡಿ, ಇಲ್ಲ ಅಂದರೆ ನೀವು ಬಂದುಬಿಟ್ಟು ನಮಗೆ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೆ ನಿಮ್ಗೇನಾದರೂ ನೀವೇನಾದರೂ ಸಹಾಯ ಮಾಡಿ ಅಂತ ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಯಾರೂ ಬಂದು ಕೇಳ್ತಾ ಇಲ್ಲ. ಹಾಂ, ಇಷ್ಟೆಲ್ಲ ಮಾಡೋದ್ಮೇಲೆ ಅವರು ಸರ್ಕಾರಕ್ಕೆ, ಬೈಕ್ ಟ್ಯಾಕ್ಸಿ ರೈಡರ್ಸು ಸರ್ಕಾರಕ್ಕೆ ಮನವಿ ಮಾಡ್ತಾ ಇರೋದು, ನೋಡಿ ನಮ್ಮ ಕಷ್ಟ ನಮ್ಗೆ ಈ ಥರ ಆಗಿದೆ, ನಾವು ನೋಡಿದ್ರೆ ನೀವು ಕಿವಿಗೆ ಹಾಕ್ಕೊತ ಇಲ್ಲ, ಇವಾಗ ನಾವು ಯಾವ ಬಾವಿಗೆ ಹೋಗಿ ಬೀಳಬೇಕು, ನಮಗೆ ನಾವು ಇವಾಗ ಮುಂದೆ ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನಮ್ಗೆ ಯಾವುದೋ ಒಂದು ದಾರಿ ತೋರಿಸಿ ಅಂತ ಅಂದ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇರುವಾಗ ಹಾಂ ಏನಂತ ಕಾಮೆಂಟ್ಗಳು ಮಾಡ್ತಾಯಿದ್ದೀರಾ ನೋಡಿ. ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ನೋಡಿ ಒಬ್ರು ಹಾಕಿದ್ದಾನೆ, ಯಾರೋ ಅಶೋಕ್ ಅಂತೆ, ಹೇಳ್ತಾ ಇದ್ದೀನಿ, ಸತ್ತೋಗ್ರಿ ಒಳ್ಳೇದಾಗುತ್ತೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಅಲ್ಲ ಗುರು, ಒಬ್ಬನಿಗೆ ಒಬ್ಬರನ್ನ ಸತ್ತೋಗು ಅನ್ನೋ ರೈಟ್ಸ್ ನಿನಗಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಒಬ್ಬರನ್ನ ಸತ್ತೋಗು ಅನ್ನೋ ರೈಟ್ಸ್ ನಿನಗಿಲ್ಲ, ನಿನಗೆ ಅಲ್ಲ ಯಾವನಿಗೂ ಇಲ್ಲ. ಯಾಕೆ ಯಾಕೆ ಸತ್ತೋಗ್ಬೇಕು ಅವನು? ನೀವೇನಾದರೂ ಹೋಗ್ಬಿಟ್ಟು ಅವನ ಕಷ್ಟಕ್ಕೆ ಏನಾದರೂ ನೀರು ಒಯ್ತಿದ್ದೀರಾ? ಅವ್ರ ಕಷ್ಟಕ್ಕೆ ಏನಾದರೂ ಊಟ ಕೊಡ್ತಾಯಿದ್ದೀರಾ? ಅವ್ರ ಮನೆ ಕರೆಂಟ್ ಬಿಲ್ ಏನಾದರೂ ಕಟ್ತಾ ಇದ್ದೀರಾ? ಏನು ಮಾಡ್ತಾಯಿದ್ದೀರಾ ಅಂತ ಅವ್ರನ್ನ ಸತ್ತೋಗಿ ಅಂತ ಹೇಳ್ತಾ ಇದ್ದೀರಾ ನೀವು? ಯಾವ ರೈಟ್ಸ್ ಇದೆ ನಿಮಗೆ ಸಹ ಅವ್ರನ್ನ ಸತ್ತೋಗಿ ಅನ್ನೋದಕ್ಕೆ? ಅವ್ರ ಕಷ್ಟ ಅವ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದಾರೆ, ನಿಮ್ಮ ಹತ್ರ ಬಂದು ಕೇಳ್ತಾ ಇಲ್ಲ. ಹೆಂಗೆ ಹೆಂಗೆ ಹೇಳ್ತೀರಾ ನೀವು ಆ ಥರ ಕ ಸತ್ತೋಗ್ಬಿಡು ಅಂತ ಅಂದ್ಬಿಟ್ಟು? ಹಾಂ, ನೀವು ಮಾತ್ರ ಬಂದುಬಿಟ್ಟು ಅಯ್ಯೋ ನಮ್ಮ ಹತ್ರ ದುಡ್ಡಿಲ್ಲಪ್ಪ, ನಮ್ಗೇನಾದರೂ ಸಹಾಯ ಮಾಡಿ ಅಂತ ಕೇಳ್ತಿದ್ರೆ, ಏಯ್ ಹೋಗಿ ಕಷ್ಟಪಡ್ಕೊಂಡು ದುಡ್ಡು ಸಹಾಯ ಇಲ್ಲ ಅಂತಂದ್ರೆ ಹೋಗಿ ಸತ್ತೋಗ ಅಂತಂದ್ಬಿಟ್ಟು ನೀನು ಅವಾಗ ಅವಾಗ ಅನ್ಕೋ. ಇನ್ನೊಬ್ಬ ಹಾಕಿದ್ದಾನೆ, ನೀನು ಓಟಿಗೆ ಯಾರಿಗೋ ಬೇಕು, ನೀನು ಆಂಧ್ರದವನು. ಯಾರು ಆಂಧ್ರದವರು? ಹಾಂ, ಯಾರು ಆಂಧ್ರದವರು? ಆಧಾರ್ ಕಾರ್ಡ್ ತೋರಿಸ್ಬೇಕು ಎಲ್ಲರೂ ನಿಮಗೆ? ಹಾಂ, ತೋರಿಸ್ಬೇಕೇನಪ್ಪ ಆಧಾರ್ ಕಾರ್ಡ್ಗಳು? ಸ್ವಲ್ಪನಾದರೂ ನೋಡ್ರಿ, ನಾನು ಹೇಳ್ತಾ ಇದ್ದೀನಿ, ಕರ್ಮ ಯಾರನ್ನೂ ಬಿಡೋದಿಲ್ಲ, ಆಯಿತಾ? ನಾವು ಕೈಲಾದರೆ ಒಬ್ರಿಗೆ ಸಂತೋಷವಾಗಿರಿ, ಚೆನ್ನಾಗಿರಿ ಅಂತಂದ್ಬಿಟ್ಟು ಅವ್ರಿಗೆ ಏನು ಆಶೀರ್ವಾದ ಮಾಡಿ, ಏನು ಚೆನ್ನಾಗಿರಿ ಇದೊಂದು ಹೇಳಿ ನಿಮಗೆ ನಿಮ್ಮ ಜೀವನ ಪೂರ್ತಿ ನಿಮಗೆ ಆಶೀರ್ವಾದ ದೇವ್ರು ಕೊಟ್ಟೇ ಕೊಡ್ತಾನೆ. ಒಬ್ಬರನ್ನ ಸತ್ತೋಗಿ ಅಂತಂದರೆ ಅದು ಮೊದಲು ಬರೋದು ನಿನಗೇನೆ. ಒಬ್ಬರನ್ನ ತುಳಿತಿದ್ದೀರಾ ಅಂತಂದರೆ ಅದು ಮೊದಲು ಬರೋದು ನಿನಗೇನೆ. ಒಬ್ಬನಿಗೆ ಒಬ್ಬನ ಗೆಲ್ಲಬಾರ್ದು ಅಂತಂದ್ಬಿಟ್ಟು ಅವನಿಗೆ ಕಾಲ್ಗೆ ಏನೋ ಏನಾದರೂ ಅಡ್ಡ ಇಡ್ತಿದ್ದೀರಾ ಅಂತಂದರೆ ಅದು ಮೊದಲು ತಾಕೋದು ನಿಮಗೇನೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾವು ಒಬ್ರಿಗೆ ತೊಂದರೆ ಕೊಡ್ತಾ ಇದ್ದೀವಿ ಅಂತಂದರೆ ಮೊದಲು ನಮಗೆ ತಾಕೋದು, ಆಯಿತಾ? ನೀವು ಒಬ್ಬನಿಗೆ ಏಯ್ ನೀನು ನಿನ್ನ ಕುರುಡ ಕಾರಣ ನಿನಗೆ ದಾರಿ ತೋರಲ್ಲ ಅಂತಂದ್ಬಿಟ್ಟು ನೀನು ಅವನಿಗೆ ಏನೋ ಕೈ ಹಿಡ್ಕೊಂಡೋಗಿ ಬಾವಿ ಒಳಗಡೆ ಬೀಳ್ಸೋಣ ಅಂತ ನೋಡಿದ್ರೆ ಫಸ್ಟ್ ಬೀಳೋದು ನೀನು, ಅರ್ಥ ಆಯ್ತಾ? ಫಸ್ಟ್ ಬೀಳೋದು ನೀನು. ಸೊ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಕೊಡೋಕ್ಕಾಗಲಿ ಇಲ್ಲ ಈ ಥರ ಮಾತುಗಳು ಮಾತಾಡೋದಕ್ಕಾಗಲಿ ಯಾರಿಗೂ ರೈಟ್ಸ್ ಇಲ್ಲ, ಅರ್ಥ ಆಯ್ತಾ? ಇನ್ನೊಂದು ನೋಡಿ, ಇಷ್ಟೆಲ್ಲ ಕಾಮೆಂಟ್ಸು ಒಂದಲ್ಲ ಎರಡಲ್ಲ, ನಿಯತ್ತಾಗಿ ಕಷ್ಟಪಡೋರು ಬೇಜಾನಿದ್ದಾರೆ, ಅವ್ರ ಕಷ್ಟ ಅವ್ರು ಪಡ್ಕೊತಾ ಇದ್ದಾರೆ. ಹಾಂ, ನಿಮ್ಮ ಹತ್ರ ಬಂದು ಯಾರೂ ಕೇಳಲಿಲ್ಲ ಫಸ್ಟ್ ಆಫ್ ಆಲ್. ನೋಡಿ, ಇವಾಗ ನಾನು ಲೈವಲ್ಲಿ ನಿಮಗೆ ಕಾಮೆಂಟ್ಸ್ ತೋರಿಸ್ತೀನಿ. ನೀವು ಯಾರು ಅಂತ ಒಬ್ಬರನ್ನ ಸತ್ತೋಗಿ ಅಂತ ಹೇಳೋದಕ್ಕೆ ಪ್ರತಿಯೊಬ್ರಿಗೂ ಹೇಳ್ತಾ ಇದ್ದೀನಿ, ಇದು ಪ್ರತಿಯೊಬ್ರಿಗೂ. ನಾನು ಲೇ ಇಲ್ಲ, ಯಾವುದೇ ಏನು ಯಾವುದೇ ಸಂಘದವ್ರಿಗೆ ನಾನು ಹೇಳ್ತಾ ಇಲ್ಲ, ಇಲ್ಲ ಬೇರೆ ಯಾರಿಗೂ ಅವ್ರಿಗೂ ಇವ್ರಿಗೂ ಅಂತ ಅಂದ್ಬಿಟ್ಟು ಬೇರೆ ಹೇಳ್ತಾ ಇಲ್ಲ. ಹಾಂ, ಇದು ಯಾರು ಕಾಮೆಂಟ್ಗಳು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅವರು ಬೈಕ್ ಟ್ಯಾಕ್ಸಿ ರೈಡರ್ಸಾ ಇಲ್ಲ ಬಸ್ ಡ್ರೈವರ್ಸಾ ಇಲ್ಲ ಪಬ್ಲಿಕ್ಕಾ ಯಾರು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಹಾಂ, ಆದರೆ ಕಾಮೆಂಟ್ಗಳು ಮಾತ್ರ ಈ ಥರ ಮಾಡ್ತಾಯಿದ್ದಾರೆ. ನೋಡಿ, ನಾನು ಇವಾಗ ಲೈವಲ್ಲಿ ನಿಮಗೆ ಓದಿಸಿ, ಲೈವಲ್ಲಿ ಓದಿ ನಿಮಗೆ ಹೇಳ್ತೀನಿ. ನೋಡಿ, ಪಬ್ಲಿಕ್ಕಲ್ಲಿ ತುಂಬ ಜನ ಕೇಳ್ತಾ ಇರೋದು we want bike taxi, we want bike taxi. Public ಎಲ್ಲನೂ ninety nine point ninety nine percent ಅಲ್ಲ, sorry hundred percent public we want bike taxi ಅಂತಲೇ ಸಪೋರ್ಟ್ ಮಾಡ್ತಾಯಿದ್ದಾರೆ. ಓಕೆ, ಅವರಿಗೆ ನನ್ನ ಕೃತಜ್ಞತೆಗಳು ಯಾವತ್ತೂ ಇದ್ದೇ ಇರುತ್ತೆ. ಈ ಕೆಲವೊಂದು ಜನ ಅದು ಯಾರಿದ್ದಾರೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಹಾಂ, ಸತ್ತೋಗ್ಬಿಡಿ, ಮಾತು ಬಂದರೆ ಸತ್ತೋಗ್ಬಿಡಿ. ಯಾಕೆ ಸಾಯ್ಬೇಕು ಅವರು? ನಾನು ಹೇಳ್ತಾ ಇದ್ದೀನಿ, ಯಾಕೆ ಸಾಯ್ಬೇಕು ಅವರು?
ನಮ್ಮ ಸರ್ಕಾರಕ್ಕೆ ಓಟ್ ಹಾಕಿ ಗೆಲ್ಲಿಸಿ ಅವ್ರು ಯಾಕೆ ಸಾಯಬೇಕು? ಹಾಂ, ಅವ್ರಿಗೇನಾದರೂ ಉಪ್ಪು ಖಾರ ಇಡ್ತಾಯಿದ್ದೀರಾ? ಹಾಂ, ಇಲ್ಲ ಬೇರೆ ಏನಾದರೂ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ? ನೋಡಿ, ನಿಮ್ಮ ಕೈಯಲ್ಲಿ ಏನೂ ಆಗಿಲ್ಲ ಅಂತಂದರೆ ಸುಮ್ಮನೆ ಇದ್ಬಿಡಿ. ಅವ್ರ ಹೋರಾಟ ಅವ್ರು ಮಾಡ್ಕೊತಾರೆ, ಅವ್ರ ಮನವಿ ಅವ್ರು ತಿಳಿಸ್ಕೊತಾರೆ, ಅವ್ರ ಕಷ್ಟಗಳು ಅವ್ರು ಹೇಳ್ಕೊತಾರೆ. ನಿನ್ನ ಕೈಲಾದರೆ ಕೇಳ್ತೀಯಾ? ಕೇಳಿಬಿಟ್ಟು ಸುಮ್ಮನೆ ಇದ್ಬಿಡು. ಕೇಳಿಬಿಟ್ಟು ಅವ್ರ ಕಷ್ಟಗಳೇನು ಸುಮ್ಮನೆ ಇದ್ಬಿಡು. ನೀನು ಸತ್ತೋಗು, ನೀನೇನು ಬಾಳ್ತೀಯ, ನಿನಗೆ ಯಾಕೆ ಇವೆಲ್ಲ, ನಿಮ್ಗೆ ಹೇಗೆ? ಫಸ್ಟ್ ಆಫ್ ಆಲ್ ನಿಮ್ಗೆ ಯಾಕೆ ಅವೆಲ್ಲ? ಏನಂತ ಕಾಮೆಂಟ್ ಮಾಡಿದ್ದಾರೆ? ಅಲ್ಲ ಅಣ್ಣ, ನಿಮಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ವ? ಬೇರೆ ಕೆಲಸ ಇದೆ, ಯಾಕೆ ಈ ಥರ ಟೈಮ್ ವೇಸ್ಟ್ ಮಾಡ್ತೀರಾ? ನೀವು ಕೂಡ ಛಲ ಬಿಬಬರದು ಅವ್ರು ಕಾಮೆಂಟ್ ಮಾಡಿರೋದು. ಹಾಂ, ಛಲ ಬಿಬಬರದು, ಬೇರೆ ಕೆಲಸ ಇರುತ್ತೆ, ಲೀಗಲ್ ಕೆಲಸ ಯಾಕೆ ಬೇಕು ಬ್ರದರ? ಅದು ಬಿಡಿ, ಅವನ ಮತ್ತೆ ಕಾಮೆಂಟ್ ಮಾಡಿರೋ ಗೊತ್ತಾಗಿಲ್ಲ, ನಾವು ಆ ಬಬರ ಅನ್ನೋದೇನೋ ನನಗೂ ಅಂತೂ ಗೊತ್ತಾಗಿಲ್ಲ. ನೀವು ಧೈರ್ಯ ಕಳ್ಕೊಳ್ಬೇಡಿ, ಈ ಒಂದಲ್ಲ ಒಂದಿನ ರೀತಿಯಲ್ಲಿ ಹಾಂ ಪಬ್ಲಿಕ್ಕಲ್ಲಿ ಈ ಸಪೋರ್ಟ್ ಮಾಡ್ತಾ ಇರೋದು ಪಬ್ಲಿಕ್ಕಲ್ಲಿ. ನಿಮ್ಮ ಧೈರ್ಯ ಕಳ್ಕೊಳ್ಬೇಡಿ, ಒಂದಲ್ಲ ಒಂದು ರೀತಿಯಲ್ಲಿ ಖಂಡಿತವಾಗಿಯೂ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಒಂದು ದಿನ ಅಲ್ಲದಿದ್ದರೇನು, ಹೈಕೋರ್ಟ್ ತನ್ನ ದಿನಾಂಕವನ್ನು ಎಷ್ಟು ಬಾರಿ ಬೇಕಾದರೂ ಬದಲಾಯಿಸಲಿ, ನೀವೆಲ್ಲರೂ ಧೈರ್ಯ ಕಳ್ಕೊಳ್ಬೇಡಿ ಅಂತ ಅಂದ್ಬಿಟ್ಟು ಇದು ಇದು ಮಾನವೀಯತೆ ಇರುವ ಜನರ ಕಾಮೆಂಟ್. ಇದು ಮಾನವೀಯತೆ ಏನು, ಅವರಲ್ಲಿ ಇನ್ನೂ ಹ್ಯುಮಾನಿಟಿ ಇದೆ, ಅವರಲ್ಲಿ ಇನ್ನೂ ಮಾನವೀಯತೆ ಇನ್ನೂ ಬದುಕಿದೆ, ಅವರಲ್ಲಿ ಇನ್ನೂ ಒಳ್ಳೆಯ ಗುಣ ಇದೆ ಅಂತ ಅವರು ಈ ಥರ ಕಾಮೆಂಟ್ ಮಾಡಿದ್ದಾರೆ. ಇನ್ನೊಬ್ಬ ಇಟ್ಟಿದ್ದಾನೆ, ಸಾಯಿರಿ, ಒಳ್ಳೆ ಕೆಲಸ ಆಗುತ್ತೆ, ತುಂಬ ಒಳ್ಳೆಯ ಕೆಲಸ, ಜೈ ಆಟೋ ರಾಜ. ಹ್ಞೂ ಸರಿ ಆಯಿತು. ಯಾಕಪ್ಪ ಸಾಯ್ಬೇಕು ಅವರು? ನೀನೇ ಹೇಳು. ಹೆಸರು ಅಶೋಕ್. ಯಾಕೆ ಸಾಯ್ಬೇಕು ಅವರು? ನಿಮ್ಮ ಮನೆಯಿಂದ ಏನಾದ್ರು, ಓ ಇನ್ ಕೇಸ್ ಏನಾದರೂ ನಿಮ್ಮ ಮನೆಯಿಂದ ಏನಾದರೂ ತಗೊಂಡು ಬಂದು ತಿಂತಾ ಇದ್ದಾರಾ? ಇವಾಗ ಆಯಿತು, ಒಬ್ಬರು ಒಂದು ಕಸ್ಟಮರು ಬುಕ್ ಮಾಡಿದ್ದಾರೆ ಅಂತಂದರೆ ಅದು ಅವ್ರ ಚಾಯ್ಸ್ ಆಗಿರುತ್ತೆ, ಅದರಲ್ಲಿ ನೀವು ಡಿಸೈಡ್ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ. ಹಾಂ ಸರಿ ಆಯಿತು. ಇವಾಗ ಈ ಕಾಮೆಂಟ್ನ ಇದು ಮಾಡಿದ್ರೆ, ಓ ನೀನು ಬರೀ ಆಟೋದವ್ರಿಗೆ ಮಾತ್ರ ಇದು ಮಾಡ್ತಿದ್ಯಾ ಅಂತ ಅಂದ್ಬಿಟ್ಟು ಅಂತ ಕೆಲವೊಂದು ಜನ ಕಾಮೆಂಟ್ ಹಾಕ್ತಾರೆ. ನಾನು ಯಾರಿಗೂ ಇವರೇ ಅಂತಂದ್ಬಿಟ್ಟು ನಾನು ಯಾರಿಗೂ ಹೇಳ್ತಾ ಇಲ್ಲ. ಕೆಲವೊಂದು ಜನ ಕಾಮೆಂಟ್ಗಳು ಹಾಕಿರೋದು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರ ಹೋರಾಟದಲ್ಲಿ ನೀವು ಭಾಗವಹಿಸೋಕ್ಕೆ ನಿಮ್ಗೆ ಆಗಲ್ಲ. ಓಕೆ, ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಇರ್ತೀರ.
ಓಕೆ, ಆದರೆ ಅವ್ರಿಗೆ ಸಾಯಿರಿ ಅಂತ ಹೇಳೋ ಅಧಿಕಾರ ಅಂತೂ ಯಾರಿಗೂ ಇಲ್ಲ, ನನಗೂ ಇಲ್ಲ, ನಿಮಗೂ ಇಲ್ಲ. ಹ್ಞೂ ಇನ್ನೊಬ್ಬರು, ನೀವು ಸತ್ತರೆ ಒಳ್ಳೆಯದು, ಸಾಯಕ್ರಿ ಮುಂಡೆ ಮಕ್ಕಳ. ಹಾಂ, ಇಲ್ಲಿ ನೋಡಿ, ಹ್ಞೂ ನೀವು ಸತ್ತರೆ ಒಳ್ಳೆಯದು, ಸಾಯಕ್ರಿ ಮುಂಡೆ ಮಕ್ಕಳ. ಯಾಕೆ ಸಾಯ್ಬೇಕು ಅವರು? ನಾನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮ ಫಾಲೋವರ್ಸ್ ಆಗಲಿ ಬೇರೆಯವರಾಗಲಿ, ದಯವಿಟ್ಟು ಈ ಮಾತಿಗೆ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಅಪ್ಪ ಮನೆಯಿಂದ ತೊಗೊಂಡು ಬಂದು ತಿಂತಾ ಇದ್ದಾರೆ ಅವರು. ನಾನು ಕೇಳ್ತಾ ಇದ್ದೀನಿ, ನಿಮ್ಮ ಅಪ್ಪ ಮನೆಯಿಂದ ಏನಾದರೂ ತೊಗೊಂಡು ಬಂದು ತಿಂತಾ ಇದ್ದಾರೆ ಅವರು ಸತ್ತೋ ಸಾಯಿರಿ ಅನ್ನೋದಕ್ಕೆ? ಹಾಂ, ಏನು ರೇಟ್ ಇದ್ದೀರಾ ನೀವು ಅವ್ರಿಗೆ ಸಾಯಿರಿ ಅನ್ನೋದಕ್ಕೆ? ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬುಕ್ ಮಾಡಬೇಡಿ ಬೈಕ್ ಟ್ಯಾಕ್ಸಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಬೈಕ್ ಟ್ಯಾಕ್ಸಿಯಲ್ಲಿ ಜರ್ನಿ ಮಾಡಬೇಡಿ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನೋಡಬೇಡಿ. ಹಾಂ, ಅವ್ರನ್ನ ಸಾಯಿರಿ ಅನ್ನೋದಕ್ಕೆ who are you? ನೀವು ಯಾರು? ನಾನು ಕೇಳ್ತಾ ಇರೋದು, ನೀವು ಯಾರು? ನಿಮಗೆ ಅವ್ರನ್ನ ಸಾಯಿರಿ ಅನ್ನೋ ಅಧಿಕಾರ ಯಾರು ಕೊಟ್ಟರು? ಕೆಲಸ ಮಾಡಿ ನಟರಾಜು, ಫಸ್ಟು ಆ ಕೆಲಸ ಮಾಡಿ. ಯಾವ ಕೆಲಸ? ಸತ್ತೋಗೋದು. ಮೊದಲು ನೀವು ನೋಡ್ಕೊಳ್ಳಿ ಬ್ರದರ್, ಆ ಸಾವು ಮೊದಲು ನಿಮಗೆ ಬರ್ಬೋದೇನೋ. ದೇವರು ಅನ್ನೋದು ಕಣ್ಮುಚ್ಕೊಂಡಿರಲ್ಲ, ಪ್ರತಿಯೊಂದು ನೋಡ್ತಾ ಇರ್ತಾರೆ. ನೀವು ಹಾಕೋ ಕಾಮೆಂಟು ನೋಡ್ತಾರೆ, ನೀವು ಮಾತಾಡೋ ಮಾತು ನೋಡ್ತಾರೆ, ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ಪ್ರತಿಯೊಂದು ನೋಡ್ತಾನೆ ಇರ್ತಾರೆ. ದೇವ್ರಿಗೆ ದೇವ್ರಿಗೆ ಬರೀ ಎರಡು ಕಣ್ಣಿರಲ್ಲ, ಪ್ರಪಂಚನ ನೋಡ್ತಾ ಇರ್ತಾರೆ. ಹಾಂ, four twenty bike taxi, four twenty bike taxi. ಅಲ್ಲ ಗುರು, ಬೈಕ್ ಟ್ಯಾಕ್ಸಿ ಬರೋಕ್ಕಿಂತ ಮೊದಲು ಕೆಲಸ ಮಾಡ್ತಾ ಇರಲ್ವಾ? ಹಾಗಿದ್ರೆ ಆ ಕೆಲಸ ಸುಮ್ಮನೆ ಮನೆಯಲ್ಲೇ ಇರ್ತಾಯಿದ್ರ? ಹೌದು ಗುರು, ಇವಾಗ ತುಂಬ ಜನ ಅನ್ಎಂಪ್ಲಾಯ್ಮೆಂಟ್ಸ್, ಕೆಲಸಗಳು ಸಿಗಲ್ಲ, ಕೂಲಿ ಕೆಲಸ ಮಾಡಿಕೊಂಡು ಜೀವನ ಉದ್ಧಾರ ಆಗೋಕ್ಕಾಗಲ್ಲ. ಹಂಗಂತ ಬೈಕ್ ಟ್ಯಾಕ್ಸಿ ಮಾಡಿಬಿಟ್ರೆ ರಾಜರಾಗ್ತಾರೆ, ಏನೋ ಲಕ್ಷ ಲಕ್ಷ ದುಡ್ಡು ದುಡ್ಡು ಬಿಡ್ತಾರೆ ಅಂತಲ್ಲ. ಅಟ್ಲೀಸ್ಟ್ ಅವ್ರ ಮನೆ ಸೌಕರ್ಯಗಳನ್ನ ಅವರು ನೋಡ್ಕೊತಾರೆ. ಅವ್ರ ಮನೆ ಸೌಕರ್ಯಗಳನ್ನ ಅವ್ರು ನೋಡ್ಕೊಂಡು ಅವ್ರ ಕಷ್ಟ ಅವ್ರು ಪಡ್ತಾ ಇದ್ದಾರೆ. ಒಬ್ಬ ಇಟ್ಟಿದ್ದಾನೆ, ಆರು ಲಕ್ಷ ಜನ ಅಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸು, ಹದಿನಾರು ಜನ ಜನನೂ ಇಲ್ಲಲ್ಲೇ ಗುರು. ಇವಾಗ ನಿನ್ನ ಥರನೇ ಎಲ್ಲರೂ. ನೀನು ಯಾವುದಾದ್ರೂ ನಿಮ್ಮ ಕಡೆ ಅವರು ಏನಾದರೂ ಹೋರಾಟ ಮಾಡ್ತಿದ್ರೆ, ಇವಾಗ ಬೇರೆ ಏನಾದರೂ ನಿಮ್ಮ ರಿಲೇಷನ್ಸಲ್ಲೇ ಏನಾದರೂ ಈ ಥರ ಗಲಾಟೆ ಆಗ್ತಿದೆ ಅಂತಂದರೆ ನೀನು ಅಲ್ಲೂ ಹೋಗೋದಿಲ್ಲ. ಒಂದು ನನಗೆ ಬೇರೆ ಕೆಲಸ ಇದೆ ಬಿಡು ಅಂತ ಅಂದ್ಬಿಟ್ಟು, ನನಗೆ ಬೇರೆ ಕೆಲಸ ಇದೆ ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ನೀನು ಹೋಗ್ಬಿಡ್ತೀಯ. ನೀನಂತೂ ಯಾವತ್ತೂ ಅಲ್ಲಿಗೆ ಹೋಗ್ಬಿಟ್ಟು ಅಯ್ಯೋ ನಮ್ಮ ಫ್ಯಾಮ್ಲಿಯಪ್ಪ ನಮ್ಮ ಕುಟುಂಬಪ್ಪ ನಾ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ನೀನು ಹೋಗಿ ನಿಲ್ಲೋದಿಲ್ಲ. ನಿನ್ನ ಗುಣದೆಲ್ಲ ಗೊತ್ತಾಗ್ಬಿಡುತ್ತೆ. ಹ್ಞೂ ಆಟೋ ಕ್ಯಾಬ್ ಓಡಿಸಿ ಫುಡ್ ಡೆಲಿವರಿ ಮಾಡಲೇ ಬರೀ ನಾಟಕ ಆಯಿತು ನಿಮ್ಮದು. Rapido four twenty company. Auto cab ಓಡಿಸಿ ದುಡ್ಡು ಯಾರು ಕೊಡ್ತಾರೆ? ಯಾರೇ ಕೊಡ್ತಾರೆ ಆಟೋ ಕ್ಯಾಬ್ಗೆ? ನೀವು ಕೊಡ್ತೀರಾ? ಇಲ್ಲ ಸ ಒಂದು ಕೆಲಸ ಮಾಡಿ, ನೀವು ಕೊಡಿ, ಆಟೋ ಕ್ಯಾಬ್ ಓಡಿಸ್ಕೊತಾರೆ. ಇಲ್ಲ ಆಗಲ್ಲ ಅಂದರೆ ಸರ್ಕಾರದಿಂದ ಸಬ್ಸಿಡಿ ಕೊಡಿಸಿ, ಆರಾಮಾಗಿ ಓಡಿಸ್ಕೊತಾರೆ. ಅವಾಗ ಬೈಕ್ ಟ್ಯಾಕ್ಸಿ ಏನು ಆಟೋ ಕ್ಯಾಬು ಇತ್ಯಾದಿಗಳೆಲ್ಲ. ಇವಾಗ ಸ್ವಿಗ್ಗಿ ಝೊಮ್ಯಾಟೊ ಮಾಡಿ ಅಂತ ಅಂದ್ಬಿಟ್ಟು ಅಂತೀರ. ಇವಾಗ ಅಲ್ಲೇ ಕೆಲಸ ಮಾಡ್ತಿರೋರು ಅಲ್ದಾಡ್ತಾ ಇದ್ದಾರೆ ಮೊದಲಿಂದನೂ. ಏನು ಒಂದು ಸಾವಿರ ರೂಪಾಯಿ ದುಡ್ಕೊಳ್ಳೋದಕ್ಕೂ ಅಲ್ದಾಡ್ತಾ ಇದ್ದಾರೆ. ಇವಾಗ bike taxi riders ಎಲ್ಲ ತುಂಬ ಜನ ಅದರಲ್ಲೇ ಸೇರಿಕೊಂಡು ಏನು ಮಾಡೋಕ್ಕಾಗ್ದಿರ ಏನೋ ಮನೆ ರೆಂಟ್ಗಳು ಎಲ್ಲ ಕರೆಂಟ್ ಬಿಲ್ ಆದರೂ ಕಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದರಲ್ಲಿ ಹೋಗಿ ಅವ್ರಿಗೂ ಕೆಲಸಗಳಿಲ್ಲದೆ ಇವ್ರಿಗೂ ಕೆಲಸಗಳಿಲ್ಲದೆ ಒದ್ದಾಡಿ ಸಾಯ್ತಾ ಇದ್ದಾರೆ. ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೆಯಾ ನಿಮಗೆ? ಹಾಂ, ಅವ್ರಿಗೆ ಯಾವ ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ನೀವ್ಯಾರು? ಥು. ಸಾಯರಿ, ನೀವು ಬದುಕಿದ್ದು ವೇಸ್ಟು. ಕಾಲಿಲ್ಲದೆ ಇರೋರು ಬೇರೆ ಕೆಲಸ ಮಾಡ್ತಿದ್ದಾರೆ, ನಿಮಗೇನು ಮಾಡೋಕ್ಕೆ ಕಷ್ಟ. ಹ್ಞೂ ನಲ್ಲಿ ಸಾಯಿರಿ ಅನ್ನೋದಕ್ಕಿಂತ ಬದುಕ್ರಿ, ಚೆನ್ನಾಗಿರ್ತೀರ ಅಂತಂದರೆ ಅವ್ರಿಗಿಂತ ಮೊದಲು ನೀವು ಚೆನ್ನಾಗಿರ್ತೀರ. ಒಬ್ರನ್ನ ಸಾಯಿರಿ ಅಂತಂದರೆ ಅವ್ರಿಗಿಂತ ಮೊದಲು ನೀವೇ. ನಾನೇನು ಹೇಳಲ್ಲ ಈ ಮಾತಿಗೆ. ಸೊ ಪ್ರತಿಯೊಂದೂ ಪ್ರತಿಯೊಂದೂ ಹಿಂಗೆ ಇದೇ ಕಾಮೆಂಟ್ಸ್, ಸಾಯಿರಿ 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 ಸಾಯಿರಿ. ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ನಿಮ್ಮ ಕೈಯಲ್ಲಾದರೆ ಒಬ್ರಿಗೆ ಚೆನ್ನಾಗಿರಿ, ಒಳ್ಳೆ ಜೀವನ ನಡೆಸಿರಿ ಅಂತ ಅಂದ್ಬಿಟ್ಟು ಆಶೀರ್ವಾದ ಮಾಡಿ. ಇಲ್ಲ ಸುಮ್ಮನೆ ಎಲ್ಲ ಚಿಕ್ಕಪ್ಪ ಹೊಡ್ಕೊಂಡು ಸುಮ್ಮನೆ ಇದ್ಬಿಡಿ. ಅಷ್ಟು ಬಿಟ್ಟು ಸತ್ತೋಗ್ರಿ, ಆ ಕೆಲಸ ಮಾಡಿರಿ, ಈ ಕೆಲಸ ಮಾಡಿರಿ, ಅದು ಇದು ಅಂತ ಅಂದ್ಬಿಟ್ಟು ಬೇರೆಯವ್ರ ಜೀವನಕ್ಕೆ ನೀವು ಏನೋ ಒಂದು ಕಾಮೆಂಟ್ ಹಾಕೋದು ತುಂಬ ತಪ್ಪದು. ಆ್ಯಂಡ್ ಫೈನಲಾಗಿ ಹೇಳೋದೇನಂತಂದರೆ, ನನ್ನ ಮಾತಿಂದ ಯಾರಿಗಾದರೂ ತುಂಬ ಬೇಜಾರಾಗಿದ್ದರೆ ನನ್ನ ಕ್ಷಮಿಸಿ. ನಾನು ಈ ವಿಡಿಯೋ ಯಾರನ್ನೂ ಉದ್ದೇಶ ಮಾಡಿ ಹೇಳ್ತಾ ಇಲ್ಲ. ಈ ಕಾಮೆಂಟ್ಗಳು ಹಾಕಿದಾರ ಕೆಲವೊಂದು ಜನ, ಅವರಿಗೆ ಮಾತ್ರ ಏನೋ ಸತ್ತೋಗ್ರಿ ಅಂತೇಳಿ ನಾನು ನೋಡ್ತಾನೆ ಇದ್ದೀನಿ ಪ್ರತಿಯೊಂದು ಕಾಮೆಂಟ್ ಸತ್ತೋಗ್ರಿ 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 ಸತ್ತೋಗ್ರಿ. ಯಾಕೆ ಸಾಯ್ಬೇಕು ಅವರು? ಸೊ ಅದಕ್ಕೆ ನನಗೆ ತುಂಬ ಬೇಜಾರಾಯಿತು ಆ ಕಾಮೆಂಟ್ಸಿಂದ, ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಅವ್ರ ಹೋರಾಟ ಅವ್ರು ಮಾಡ್ತಾಯಿದ್ದಾರೆ, ಅವ್ರ ಕಷ್ಟ ಅವ್ರ ಅವ್ರ ಕಷ್ಟ ಸರ್ಕಾರ ತಿಳಿಲಿ ಅಂತ ಅಂದ್ಬಿಟ್ಟು ಅವರು ಮಾಡ್ತಾಯಿದ್ದಾರೆ. ಅದನ್ನು ನೀವು ಹೋಗ್ಬಿಟ್ಟು ಸತ್ತ ಸತ್ತೋಗ್ಬಿಡ್ರಿ, ಬೇರೆ ಏನಾದರೂ ಮಾಡ್ಕೊಳ್ರಿ. ಹಾಂ, ಅವ್ರು ಬಂದು ಯಾವತ್ತಿಗೂ ನಿಮ್ಮ ಹತ್ರ ಕೈ ಚಾಚ್ಕೊಂಡು ಹಣ ನೀವೇ ಹಣ ನಮ್ಮ ಗತಿ ಅಂತಂದ್ಬಿಟ್ಟು ಯಾವತ್ತೂ ಕೇಳಲ್ಲ, ಕೇಳೋದು ಇಲ್ಲ. ಸೊ ಈ ಕಾಮೆಂಟ್ಗಳು ಹಾಕೋದು ಬಿಟ್ಟು ಒಬ್ರಿಗೆ ಚೆನ್ನಾಗಿರಿ ಅಂತ ಅಂದ್ಬಿಟ್ಟು ಹೇಳೋದನ್ನು ಕಲ್ತ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಚೆನ್ನಾಗಿರ್ತೀರ, ನಾವು ಚೆನ್ನಾಗಿರ್ತೀವಿ. ಸೊ ಇಷ್ಟು ಹೇಳ್ತಾ ನನ್ನ ಮಾತುಗಳು ಯಾರಾದರೂ ನಮ್ಮ ಮಾತಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಆ್ಯಂಡ್ ನೀವು ಚೆನ್ನಾಗಿರಿ, ನಾನು ಚೆನ್ನಾಗಿರ್ತೀನಿ. ಇಷ್ಟು ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಬೇಗ ಹೋಗ್ಬಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಸೊ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಬಾಯ್ ಬಾಯ್.